S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅವ್ನು ಎಲ್ರಿ ಹೋಗಿದ್ದೆ ಆರು ವರ್ಷ ಯಶ್ ಅವ್ರ ಮೇಲೆ ಒತ್ಲಿಸ್ಕೊಂಡವ್ರೆ ಅಂತಾನಲ್ಲ. ಈಗ ನೋಡಿ ಹಿಂದ್ಗಡೆ ಸೈಟ್ ಹಂಗೆ ಬಿದ್ದೈತೆ.
ಮೇಡಮ್, ಅವರು ಕೋರ್ಟ್ ಅಲ್ಲಿ ಯಾರಿಗೂ ತೊಂದರೆ ಆಗದ ರೀತಿ ನಿಮ್ಮ ಜಾಗನ ತೆರವು ಕೊಡಿಸ್ಕೊಳ್ಳಿ ಅಂತ ಆರ್ಡರ್ ಇದೆ ಅಂತ ದಾಖಲೆನ ತೋರಿಸ್ತಾರೆ.
ತೋರಿಸಿ, ಎಲ್ಲಿ ತರ ಕೇಳಿ. ಸುಳ್ಳು ಅದು. ನಮ್ಮ ಸೈಟ್ ಮೇಲೆ ಇಲ್ಲ, ನಮ್ಮ ಸೈಟ್ ಮೇಲೆ ಇಲ್ಲ, ನಮ್ಮ ಸರ್ವೆ ನಂಬರ್ ಇಲ್ಲ.
ನಿಮ್ಮ ಸರ್ವೆ ನಂಬರು ಅವ್ರ ಸರ್ವೆ ನಂಬರು ಬೇರೆನ ಅಂತಲ್ಲ ಏನು?
ಅವ್ನು ಯಾವ್ದ್ರ ಮೇಲೆ ತಂದ್ಬಿಟ್ಟು ನಮ್ದು ಅಂತ ಹೇಳ್ತಾವನ್.
ಅಲ್ಲ, ಈಗ ಈ ಜಾಗ ಸರ್ವೆ ನಂಬರ್ ಅಲ್ಲ ಹಾಗಾದ್ರೆ?
ಹೆಂಗ್ರಿ ಕೊಡ್ತಾರೆ ಅವರು? ಅಲ್ಲ, ಸರ್ವೆ ನಂಬರ್ ಇದಲ್ಲ, ಅದೊಂದು ಮಂದಟ್ ಮಾಡು.
ಈಗ ಐದು ಗುಂಟೆನೇ ಬೇರೆ, ಐದು ಗುಂಟೆನೇ ಬೇರೆ ಇದೆ, ಈ ಸೈಟ್ ಸೈಟೇ ಬೇರೆ ಇದೆ.
ಹಾಂ, ಐದು ಕುಂಟೆ ಇದಾಗಲ್ಲ ರೀ, ಇದು ಬರೀ ಫಾರ್ಟಿ ಸಿಕ್ಸ್ಟಿ. ಐದು ಕುಂಟೆ ನಂದು ಹೆಂಗಾಗುತ್ತೆ? ಅವ್ನು ಹೆಂಗ್ ನಂದು ಹೊಡಿತಾನೆ? ಐದು ಕುಂಟೆ ಎಲ್ಲೈತೆ ಹುಡ್ಕೊಳಕ್ ಹೇಳಿ ಅವ್ನಿಗೆ. ಫೈಟ್ ಮಾಡೋದು ಬೇಡ. ಈಗ ಸದ್ಯಕ್ಕೆ ನಾನು ಕಾಂಪೌಂಡ್ ಹಾಕತ್ತೀನಿ, ಅವ್ನು ಇಲ್ಲಿ ಬರಬಾರ್ದು ಅಷ್ಟೇ ನಾನು ಹೇಳೋದು. ಅದು ಆಮೇಲೆ ನೋಡ್ತೀನಿ, ಕೋರ್ಟಲ್ಲಿ ನೋಡ್ತೀನಿ ಅಷ್ಟೇ. ಅವ್ನಿಗೆ ಹೇಳಿ ಇನ್ನೊಂದು ಸರಿ ಇಲ್ಲಿ ಬಂದ ನಿಮ್ಮನ್ನ ಕರಿತೀನಿ, ಬರ್ಬೇಕು ಅವ್ನು ಹೇಳಿದ್ದೀನಿ. ಯಾಕೆ ಬಂದು ಒಂದಿನ ನಾನು ಮೂರು ಸರಿ ಜೆ ಸಿ ಬಿ ಕ್ಲೀನ್ ಮಾಡಿದ್ದೀನಿ, ನೀನು ಯಾಕಪ್ಪ ಕ್ಲೀನ್ ಮಾಡಿಲ್ಲ?
ಮೇಡಮ್, ಇದು ಪ್ರಾಬ್ಲಮ್ ಪ್ರಾಬ್ಲಮ್ ಈ ಯಾವ
ಅಲ್ಲ, ನೀನು ನಾನು ಕ್ಲೀನ್ ಮಾಡಿದಾಗ ನೀನೇನು ಮಾಡ್ತಿದ್ದೆ?
ಮೇಡಮ್, ನೀವು ಕಾಂಪೌಂಡ್ಗೆ ಶುರು ಮಾಡಕ್ ಬಂದ್ರಲ್ಲ, ಅಲ್ಲ, ಅವಾಗಲೇ ಬಂದು ನಾನು ತಡೆದಿರೋದು.
ಅಲ್ಲಪ್ಪ, ಜೆ ಸಿ ಬಿ ಕ್ಲೀನ್ ಮಾಡುವಾಗ ನೀನು ಏನು ಮಾಡ್ತಿದ್ದೆ? ಅಲ್ಲ, ಉತ್ತರ ಕೊಡು ರೀ. ನಾನು ಜೆ ಸಿ ಬಿ ಕ್ಲೀನ್ ಮಾಡುವಾಗ ನೀನೇನು ಮಾಡ್ತಿದ್ದೆ?
ಮೇಡಮ್, ನೀವು ಕೆಲಸ ಶುರು ಮಾಡಿದಾಗಲೇ ಆಗೇನು ಅಂತ ಮಾಡಿದ್ವಿ.
ಏ, ನಾನು ಅದಕ್ಕೆ ಮುಂಚೆ ನಾನು ತಗೊಂಡ್ರೆ ತೋರಿಸ್ತೀನಿ ಇವ್ರಿಗೆ, ನೀನು ತೋರ್ಸು.
ನಾನು ತೋರ್ಸಿದ್ದೀನಿ ತೋರ್ಸಿದ್ದೀನಿ ಕೋರ್ಟಿಗೂ ತೋರ್ಸಿದ್ದೀನಿ, ಮೀಡಿಯಾಕ್ಕೂ ಕೊಟ್ಟಿದ್ದೀನಿ, ನಿಮ್ಮ ಲಾಯರ್ಗೂ ಕೊಟ್ಟಿದ್ದೀನಿ,
ಇದ್ರ ಮೇಲೆ ಎಫ್ I R ಇಲ್ಲ, ಯಾವ್ದು ಹೊಡಿಯಕ್ ಆರ್ಡ್ರ್ ಇಲ್ಲ, ನೀನ್ ಯಾವ್ದೋ ಬೇರೆ ಸೈಟು ಬಿಟ್ಟು ಕೊಡ್ಬೇಕಾ?
ನಿಮ್ಮ ವಕೀಲರಿಗೂ ಕೊಟ್ಟು ಕೋರ್ಟೇ ಬಿಟ್ಟು
ಕೋರ್ಟಿಂದ ನಿಮಗೆ ಆದೇಶ ಇದ್ರೆ
ನಿನಗ್ ಬಿಟ್ಟು
ಕೊಟ್ಟಿದೆ.
ತಗೊಳ್ಳಿ, ಕೋರ್ಟಿಂದ ಆದೇಶ ಇದ್ರೆ ತಗೊಳ್ಳಿ, ನೀವೇ ತಗೊಳ್ಳಿ.
ಕೊಡ್ಬೇಕಾ? ನಿನಗ್ ಬಿಟ್ ಅಲ್ಲ, ನಿನಗ್ ಬಿಟ್ ಇವೆಲ್ಲ ಬೇಡ, ನಿನಗ್ ಬಿಟ್ಟು ಕೊಡ್ಬೇಕಾ?
ಕೋರ್ಟಿಂದ ನಿಮ್ಮಂತಲೇ ಬಂದ್ರೆ ನೀವೇ ತಗೊಳ್ಳಿ.
ನೀನ್ ಯಾಕೆ ಬಂದಿದೀಯ? ನೀನ್ ಯಾಕೆ ಬಂದಿದೀಯ?
ಎಲ್ಲ ದಾಖಲೆನೂ ಕೋರ್ಟಿಂದ ತೆಗೆದು ನಾವು ಕೊಟ್ಟಿದ್ದೀವಿ ಇವತ್ತು.
ನೀನ್ ಕೊಡ್ರಿ, ಮೀಡಿಯಾ ಕೊಡ್ರಿ.
ಮೀಡಿಯಾಕ್ಕಲ್ಲ, ಮೀಡಿಯಾಕ್ಕೂ ಕೊಟ್ಟಿದ್ದೀವಿ ನಾವು.
ಎಲ್ರಿ ಪುಷ್ಪ ಅರುಣ್ ಕುಮಾರ್ ಅಂತ ದಾಖಲೆ ಕೊಟ್ಟಿದ್ದಾರೆ, ಕೊಟ್ಟಿದಾರ? ನಮಗೆ ನೋಟಿಸ್ ಬಂದಿದ್ಯಾ? ಪುಷ್ಪ ಅರುಣ್ ಕುಮಾರ್ ನೋಟಿಸ್ ಇದ್ರೆ ತೆಗೀರಿ.
ನಾವು ಕೋರ್ಟಿಗೆ ಅದನ್ನೆಲ್ಲ ಸಬ್ಮಿಟ್ ಮಾಡಿದ್ದೀವಿ ಇವತ್ತು.
ಕೋರ್ಟ್ ಬೇಡ, ಇವಾಗ ಮೀಡಿಯಾ ಕೊಡಿ.
ನೀವೇ ಅಲ್ವಾ ಮೇಡಮ್ ಕೋರ್ಟಿಗೆ ಹೋಗಿರೋದು ಈಗ?
ನಾನಲ್ಲ, ನೀನು. ನೀನ್ ಕೀ ತಗೋ. ನನ್ ಸೈಟ್ ಅಮ್ಮ ಎಲ್ಲಿ ಹೋಗಿದ್ಲು ಇಷ್ಟು ವರ್ಷ? ಎಲ್ಲಿ ಹೋಗಿದ್ಲು ಇಷ್ಟು ವರ್ಷ?
ಹಂಗಾರೆ ಎಲ್ಲೋ ಇರ್ತೀರ, ಹಂಗಾರೆ ಅವ್ರ ಪ್ರಾಪರ್ಟಿ.
ಆಯ್ತಪ್ಪ, ಈಗ ಈ ಜಾಗ ನಾನು ಜೆ ಸಿ ಬಿ ತಗೊಂಡು ಮಾರ್ಕೆಟಿಂಗ್ ಆಗಿದೆಯಲ್ಲ, ನೀನ್ ಎಲ್ಲಿ ಹೋಗಿದ್ದೆ?
ಮೇಡಮ್, ನಿಮ್ದು ಅಂತ ಫೋನ್ ಮಾಡಿ ಮೇಡಮ್.
ಮಾಡಿರೋದಕ್ಕೆ ಇಲ್ಲಿರೋದು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.